ನಮ್ಮ ಇಂಡಿಯಾದಲ್ಲಿ ಮೋಸ್ಟ್ ಆಫ್ the ಬಿಸ್ನೆಸ್ಗಳು ಅಂದರೆ ನೈಂಟಿ ಪರ್ಸೆಂಟ್ ಯಾರನ್ನ ಬಿಸ್ನೆಸ್ ಮಾಡ್ತಿದ್ದಾರೆ ಅಂದರೆ ಅವ್ರು ಯಾರು ಸ್ಟಾರ್ಟಪ್ ಕಂಪ್ನಿ ನಡೆಸ್ತಾ ಇಲ್ಲ, ದೊಡ್ಡ ದೊಡ್ಡ ವೆಂಚರ್ ಕ್ಯಾಪಿಟಲಿಸ್ಟ್ನ ಹೋಗಿ ಮೀಟ್ ಮಾಡ್ತಾ ಇಲ್ಲ. ಅವರೆಲ್ಲರೂ simple B to B business ಮಾಡ್ತಾ ಇದ್ದಾರೆ. ಅಂದರೆ ಹಾರ್ಡ್ವೇರ್ ನಡೆಸೋರು ಇರ್ಬೋದು, ಟೈಲ್ ಸೆಲ್ ಮಾಡೋರು ಇರ್ಬೋದು, ಒಂದು ಸ್ಪೇರ್ ಪಾರ್ಟ್ ಸೆಲ್ ಮಾಡೋರು ಇರ್ಬೋದು, ಗೋಡನ್ ನಡೆಸೋರು ಇರ್ಬೋದು, ಏಜೆನ್ಸಿ, ಸಣ್ಣ ಪುಟ್ಟ ಟೆಕ್ಸ್ಟೈಲು, ಬಟ್ಟೆ ಅಂಗಡಿ, ಈ ಥರ ಬಿಸ್ನೆಸ್ಗಳೇ ಜಾಸ್ತಿ ಇದಾವೆ. ಇನ್ನೊಬ್ರು ಕಾಪಿ ಮಾಡೋಕ್ಕಾಗಬಾರ್ದು. ನನ್ನ ಬಿಸ್ನೆಸ್ನ ಗ್ರೋ ಮಾಡಬೇಕಂದ್ರೆ ನಾವು ಒಂದು ವರ್ಡ್ನ ಯೂಸ್ ಮಾಡಬೇಕು, ಅದು ಮಾರ್ಕೆಟಿಂಗ್. ಮಾರ್ಕೆಟಿಂಗ್ ಅಂದ ತಕ್ಷಣ ಇದೇನು ಗುರು ಗ್ಲಾಮರಸ್ ವರ್ಡ್ ಎಲ್ಲ ಯೂಸ್ ಮಾಡ್ತೀಯ, ಇದೆಲ್ಲ ನಮಗೆ ಅರ್ಥ ಆಗಲ್ಲ ಅಂತ ಎಷ್ಟೋ ಸಣ್ಣ ಸಣ್ಣ ಬಿಸ್ನೆಸ್ ಓನರ್ಗಳು ಅನ್ಕೊಂತಾರೆ. ಆಕ್ಚುಲಿ ನಾನು ಇವತ್ತು ಮಾತಾಡೋಕೆ ಹೋಗ್ತಿರೋ ಕಂಪನಿ ಇದೇ ರೀತಿ ಮಾಡಿದೆ. ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳನ್ನ ಕರ್ಕೊಂಬಂದು ಟಿವಿ ಅಡ್ವರ್ಟೈಸ್ಮೆಂಟ್ ಮಾಡಿ ಫೇಮಸ್ ಆಗಲಿಲ್ಲ. ಇವರು ಜಸ್ಟ್ ಮೇನ್ ಪ್ರಾಬ್ಲಮ್ ಸಾಲ್ವ್ ಮಾಡಿ ಫೇಮಸ್ ಆಗಿದ್ದಾರೆ. ಈ ಕಂಪ್ನಿ ಜಸ್ಟ್ ಒಂದು ಬೋರಿಂಗ್ ಪ್ಲಾಸ್ಟಿಕ್ ಪೈಪ್ನ ಸೆಲ್ ಮಾಡಿ ಇವತ್ತು ಐವತ್ತು ಸಾವಿರ ಕೋಟಿ ವರ್ತ್ ಕಂಪ್ನಿ ಆಗಿದೆ. ಇವತ್ತು ನಾವು ಮಾತಾಡೋಕೆ ಹೋಗ್ತಿರೋ ಕಂಪ್ನಿ ಅದೇ ತರ ಕಂಪ್ನಿ. ಹೇಗೆ ಈ ಕಂಪ್ನಿ ಒಬ್ಬ ಪ್ಲಂಬರ್ನ ಫೋಕಸ್ ಮಾಡಿ ಇವತ್ತು ವರ್ಷಕ್ಕೆ ಆರು ಸಾವಿರ ಕೋಟಿ ರೆವಿನ್ಯೂ ಮಾಡ್ತಾ ಇದೆ. ಆಕ್ಚುಲಿ ಬೈಯಿಂಗ್ ಡಿಸಿಷನ್ನ ಯಾರು ಮಾಡ್ತಾರೆ, ಕಸ್ಟಮರ್ ಅಥವಾ ಇನ್ಫ್ಲೂಯೆನ್ಸರ್ ಅಂತ? ಇವಾಗ ಪ್ಲಂಬರ್ ಏನು ಯೋಚನೆ ಮಾಡ್ತಾನೆ, ಈ ಕಂಪ್ನಿ ನನಗೆ ಎಷ್ಟು ಹೆಲ್ಪ್ ಮಾಡ್ತಾ ಇದೆ, ನನಗೆ ಗ್ರೋ ಆಗೋಕ್ಕೆ ಸ್ಕಿಲ್ ಹೇಳ್ಕೊಡ್ತಾ ಇದೆ. ಎರಡ್ ಸಾವಿರದ ಹನ್ನೆರಡರಲ್ಲಿ ಈ ಕಂಪ್ನಿಯ ಫೇಸ್ ವ್ಯಾಲ್ಯೂನೇ ಟರ್ನ್ ಆಗ್ಬಿಡುತ್ತೆ. ಅವಾಗಿಂದ ಈ ಕಂಪ್ನಿ ನಾನ್ ಸ್ಟಾಪ್ ಗ್ರೋ ಆಗ್ತಾ ಇದೆ. ಆ ಟೈಮಲ್ಲಿ ಏನಾಗುತ್ತೆ, ಒಂದು ಫೇಮಸ್ ಫಿಲಮ್ ರಿಲೀಸ್ ಆಗುತ್ತೆ. ಆ ಫಿಲಮ್ ನೇಮ್ ಬಂದು.